ಚಿಕ್ಕಬಳ್ಳಾಪುರ ಲೋಕಸಭಾ ಚುನಾವಣೆ ಶಾಂತಿಯುತವಾಗಿ ನಡೆಯುತ್ತಿತ್ತು. ಮತಗಟ್ಟೆ ಕೇಂದ್ರಗಳ ಬಳಿ ಸಾಲುಗಟ್ಟಿ ಮತದಾನಕ್ಕೆ ಮತದಾರರು ಮುಂದಾಗಿದ್ರು. ಇನ್ನು ಮತದಾನ ಕೇಂದ್ರಗಳಿಗೆ ತಮ್ಮ ಕುಟುಂಬ ಸಮೇತ ಬಂದು ಮತದಾನ ಮಾಡಿದ ಹಲವು ಪ್ರಮುಖ ಮುಖಂಡರ ಚಿತ್ರಣ ಇಲ್ಲಿದೆ ನೋಡಿ.
ನೋಡ್ಬಾರ್ದು. ಇಪ್ಪತ್ತೆಂಟು ಇಪ್ಪತ್ತೆಂಟು ಅಷ್ಟೇ. ಯಾವುದು?
ಚಿಕ್ಕಬಳ್ಳಾಪುರ ಲೋಕಸಭಾ ಚುನಾವಣಾ ಮತದಾನ ಇಂದು ಬೀರು ಬಿಸಿಲಿನಿಂದಲೇ ಪ್ರಾರಂಭವಾಗಿದೆ. ಎಲ್ಲೆಡೆ ಶಾಂತಿಯುತ ಮತದಾನ ನಡೆಯುತ್ತಿದೆ. ಮತಗಟ್ಟೆಗಳತ್ತ ಮತದಾರರನ್ನ ಆಕರ್ಷಿಸಲು ವಿಶೇಷವಾದಂತಹ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಇನ್ನು ಅಭ್ಯರ್ಥಿಗಳು, ಅವರ ಬೆಂಬಲಿಗರು ಬೆಳ್ಳಂಬೆಳಗ್ಗೆ ಮತದಾನ ಮಾಡಿ ಬೇರೆ ಬೇರೆ ಮತಗಟ್ಟೆಗಳಿಗೆ ಮತದಾನವನ್ನ ವೀಕ್ಷಣೆ ಮಾಡಲು ತೆರಳಿರುವಂತಹದ್ದು. ಇಂದು ಬೆಳಗ್ಗೆ ತಮ್ಮ ಕುಟುಂಬದವರೊಂದಿಗೆ ಮತದಾನ ಮಾಡಿದ ಪ್ರಮುಖ ವಿವಿಧ ನಾಯಕರು ತಾಲೂಕಿನ ಕುಪ್ಪಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಾಜಿ ಶಾಸಕರಾದಂತಹ ಕೆಪಿ ಬಚ್ಚೇಗೌಡರು ತಮ್ಮ ಪತ್ನಿ ಹಾಗೂ ಕುಟುಂಬಸ್ಥರೊಂದಿಗೆ ತೆರಳಿ ಮತವನ್ನ ಚಲಾಯಿಸಿದ್ದಾರೆ. ಇನ್ನು ನಗರದ ಡಿಡಿಪಿಐ ಕಚೇರಿಯಲ್ಲಿರುವ ನ್ಯೂ ಮಾಡರ್ನ್ ಸರ್ಕಾರಿ ಶಾಲೆಯಲ್ಲಿ ಸಿವಿವಿ ಕ್ಯಾಂಪ್ ಅಧ್ಯಕ್ಷ ಕೆವಿ ನವೀನ್ ಕಿರಣ್ ಮತ್ತು ಅವರ ಪತ್ನಿ ಸುಜಾತ ನವೀನ್ ಕಿರಣ್ ರವರು ಮತದಾನವನ್ನ ಮಾಡಿದ್ದಾರೆ. ಇನ್ನು ಯಲವಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಿರಿಯ ಕಾಂಗ್ರೆಸ್ ಮುಖಂಡ, ರೈತ ನಾಯಕನಾದಂತಹ ಯಲವಳ್ಳಿ ರಮೇಶ್ ಕುಟುಂಬ ಸಮೇತ ಬಂದು ಮತದಾನವನ್ನ ಮಾಡಿದ್ದಾರೆ. ಕೋಚಿಮುಲ್ ಮಾಜಿ ಅಧ್ಯಕ್ಷ, ಬಿಜೆಪಿ ನಾಯಕ ಕೆವಿ ನಾಗರಾಜ್ ತಮ್ಮ ಹುಟ್ಟೂರು ಕಣಜೇನಹಳ್ಳಿಯಲ್ಲಿ ಮತದಾನ ಮಾಡಿ ನಾನು ವೋಟ್ ಹಾಕಿದ್ದೇನೆ, ನೀವು ವೋಟ್ ಮಾಡಿ ಎಂದು ಕರೆ ನೀಡಿದ್ದಾರೆ. ಇನ್ನು ಮಾಜಿ ನಗರಸಭೆ ಅಧ್ಯಕ್ಷ ಆನಂದರೆಡ್ಡಿ ಬಾಬುರವರು ಸಹ ನಗರದ ಶಿಡ್ಲಘಟ್ಟ ರಸ್ತೆಯಲ್ಲಿರುವಂತಹ ಸೆಂಟ್ ಜೋಸೆಫ್ ಕಾನ್ವೆಂಟ್ ಶಾಲೆಯಲ್ಲಿ ಮತದಾನವನ್ನ ಮಾಡಿ ನಗೆ ಬೀರಿದ್ದಾರೆ.